Narasimha Purana Sara ಸೃಷ್ಟಿಕಾಂಡ ಹತ್ತೊಂಬತ್ತನೆಯ ಅಧ್ಯಾಯ. ಅಶ್ವಿನಿ ದೇವತೆಗಳ ಉತ್ಪತ್ತಿ. ಭಾರದ್ವಾಜರ ಕುತೂಹಲಕ್ಕೆ ಉತ್ತರಿಸುತ್ತಾ ಸೂತ ಮುನಿಗಳು ಅಶ್ವಿನಿ ದೇವತೆಗಳು ಹಾಗೂ ಮರುತ್ತಗಳ ಸೃಷ್ಟಿಯನ್ನು ನಿರೂಪಿಸುತ್ತಾರೆ. ದಕ್ಷ ಪ್ರಜಾಪತಿಯ ಮಗಳು ಅದಿತಿ, ಆಕೆಯ ಮಗನು ಆದಿತ್ಯ. ಅವನಿಗೆ ದೇವಶಿಲ್ಪಿಯಾದ ತ್ವಷ್ಟ್ಯವು ತನ್ನ ಮಗಳಾದ ಸಂಜ್ಞೆಯನ್ನು ಕೊಟ್ಟು ವಿವಾಹ ಮಾಡಿದನು. ಆದಿತ್ಯನು ರೂಪವತಿಯಾದ ತನ್ನ ಪತ್ನಿ ಸಂಜ್ಞೆಯೊಡನೆ ಸುಖ ಸಂತೋಷಗಳಿಂದಿದ್ದನು. ಸ್ವಲ್ಪ ಸಮಯದ ನಂತರ ಆಕೆಯು ತನ್ನ ಪತಿಯ ತಾಪವನ್ನು ತಾಳಲಾರದೆ ತಂದೆಯ ಮನೆಗೆ ಹೋದಳು. ಆ ಮಗಳನ್ನು ನೋಡಿ ತಂದೆಯು ಉಭಯತರ ಕುಶಲ ಸಮಾಚಾರವನ್ನು ಕೇಳಿದ ಮೇಲೆ ಆಕೆಯನ್ನು ಪತಿಯಾದ ಆದಿತ್ಯನು ಪ್ರೀತಿಯಿಂದ ರಕ್ಷಿಸುತ್ತಿರುವನೇ ಎಂದು ಕೇಳಿದನು. ಸಂಜ್ಞೆಯು ತಾನು ಆತನ ಉಗ್ರವಾದ ತಾಪಕ್ಕೆ ಸುಟ್ಟು ಹೋಗುತ್ತಿರುವುದಾಗಿ ತಿಳಿಸಿದಳು. ತಂದೆಯು ಅವಳನ್ನು ಕುರಿತು ಆಕೆಯು ಪತಿಯ ಮನೆಯಲ್ಲಿ ಇರುವುದೇ ಕ್ಷೇಮವೆಂದು, ಸ್ತ್ರೀಯರಿಗೆ ಪತಿ ಸೇವೆಯೇ ಅತ್ಯಂತ ಉತ್ತಮವಾದ ಧರ್ಮವೆಂದು ತಿಳಿಸಿದನು. ಹಾಗೂ ತಾನು ಕೆಲವು ದಿನಗಳ ಬಳಿಕ ಬಂದು ಅಳಿಯನಾದ ಆದಿತ್ಯನ ಉಷ್ಣತೆಯನ್ನು ಹೋಗಲಾಡಿಸುವೆ ಎಂದೂ ಹೇಳಿದನು. ಅದರಂತೆ ಸಂಜ್ಞೆಯು ಪತಿಯ ಮನೆಗೆ ಬಂದಳು. ಕೆಲ ದಿನಗಳ ಬಳಿಕ ಅವರಿಗೆ ಮನು, ಯಮ ಮತ್ತು ಯಮಿ ಎಂಬ ಮೂವರು ಮಕ್ಕಳು ಜನಿಸಿದರು. ಕೆಲವು ಸಮಯದ ನಂತರ ಆದಿತ್ಯನ ಉಷ್ಣತೆಯನ್ನು ಪುನಃ ತಾಳಲಾರದೆ ತನ್ನ ಬುದ್ಧಿವಂತಿಕೆಯಿಂದ ತನ್ನ ತದ್ರೂಪವಾದ ಛಾಯಾ ಎಂಬುವಳನ್ನು ಗಂಡನಿಗೆ ಅನುಮಾನ ಬಾರದಂತೆ ಹಾಗೂ ಅವನ ಭೋಗಕ್ಕೆಂದು ಸೃಷ್ಟಿಸಿದಳು. ಛಾಯೆಯನ್ನು ಅಲ್ಲಿರುವಂತೆ ಮಾಡಿ ತಾನು ಅಲ್ಲಿಂದ ಹೊರಟು ಕುರುದೇಶವನ್ನು ಸೇರಿ ಅಲ್ಲಿ ಹೆಣ್ಣು ಕುದುರೆಯಾಗಿ ಸುತ್ತಾಡುತ್ತಿದ್ದಳು. ಆದಿತ್ಯನು ಛಾಯೆಯನ್ನು ಸಂಜ್ಞೆಯೆಂದೇ ತಿಳಿದು ಸುಖವಾಗಿದ್ದನು. ಕೆಲ ಕಾಲ ನಂತರ ಅವರಿಗೆ ಮನು, ಶನಿದೇವ ಮತ್ತು ತಪತಿ ಎಂಬ ಮೂವರು ಮಕ್ಕಳು ಜನಿಸಿದರು. ಆದರೆ ಛಾಯೆಯು ಸಂಜ್ಞೆಯ ಮಕ್ಕಳನ್ನು ಮಲತಾಯಿ ಧೋರಣೆಯಿಂದ ಕಾಣುತ್ತಿದ್ದಳು ಹಾಗೂ ಪಕ್ಷಪಾತ ಮಾಡುತ್ತಿದ್ದಳು. ಇದನ್ನು ಗ್ರಹಿಸಿದ ಯಮನು ತನ್ನ ತಂದೆಗೆ ಆಕೆಯು ತಮ್ಮ ತಾಯಿಯಲ್ಲವೆಂದು ದೂರಿತ್ತನು. ಆಗ ಆದಿತ್ಯನು ಛಾಯೆಗೆ ಎಲ್ಲ ಮಕ್ಕಳನ್ನು ಒಂದೇ ರೀತಿಯಾಗಿ ಕಾಣುವಂತೆ ಆದೇಶಿಸಿದನು. ಸ್ವಲ್ಪ ಕಾಲದ ಬಳಿಕ ಛಾಯೆಯು ಅದೇ ರೀತಿ ಮಾಡಿದಳು. ಆಗ ಯಮ ಹಾಗೂ ಯಮಿಯರು ಆಕೆಗೆ ಕೋಪದಿಂದ ಗದರಿಸಿದರು. ಛಾಯೆಯ ಕ್ರೋಧದಿಂದ ಯಮನಿಗೆ ಪ್ರೇತರಾಜನಾಗುವಂತೆ, ಯಮಿಯು ಯಮುನಾ ನದಿಯಾಗುವಂತೆ ಶಪಿಸಿದಳು. ಇದನ್ನು ತಿಳಿದ ಆದಿತ್ಯನು ಸಿಟ್ಟಿನಿಂದ ಛಾಯೆಯ ಮಕ್ಕಳಿಗೆ ಶನಿದೇವನು ಕ್ರೂರ ದೃಷ್ಟಿಯುಳ್ಳವನು, ಮಂದಗಾಮಿಯೂ ಆದ ಪಾಪಗ್ರಹವಾಗುವಂತೆಯೂ ತಪತಿಗೆ ತಪತಿ ಎಂಬ ನದಿಯಾಗುವಂತೆಯೂ ಶಪಿಸಿದನು. ನಂತರ ಛಾಯೆಯು ತನ್ನ ಪತ್ನಿಯಲ್ಲವೆಂದು ತಿಳಿದು ಜ್ಞಾನದೃಷ್ಟಿಯಿಂದ ಸಂಜ್ಞೆಯನ್ನು ಯೋಚಿಸಿದನು. ಅವನ ಜ್ಞಾನಚಕ್ಷುವಿನಿಂದ ಉತ್ತರ ಕುರುದೇಶದಲ್ಲಿ ಸಂಜ್ಞೆಯು ಹೆಣ್ಣು ಕುದುರೆ ಅಂದರೆ ಅಶ್ವಿಯಾಗಿ ಸಂಚರಿಸುತ್ತಿರುವುದನ್ನು ತಿಳಿದು ತಾನೂ ಗಂಡು ಕುದುರೆಯಾಗಿ ಅಲ್ಲಿಗೆ ಹೋಗಿ ಆಕೆಯೊಡನೆ ಸಂಬಂಧ ಹೊಂದಿದನು. ಅಶ್ವಿಯಾಗಿದ್ದ ಸಂಜ್ಞೆಯಲ್ಲಿ ಅಶ್ವರೂಪನಾದ ಆದಿತ್ಯನಿಂದ ಅವಳಿಯಾದ ದೇವತೆಗಳು ಜನಿಸಿದರು.
ಬಹು ಸುಂದರವಾದ ಶರೀರವುಳ್ಳ ಆ ಅವಳಿ ಮಕ್ಕಳಿಗೆ ಬ್ರಹ್ಮನು ತಾನೇ ಪ್ರತ್ಯಕ್ಷನಾಗಿ ಅವರಿಗೆ ದೇವತ್ವವನ್ನು, ಯಜ್ಞದಲ್ಲಿ ಭಾಗವನ್ನು, ದೇವತೆಗಳ ವೈದ್ಯರಾಗುವಂತೆ ಅನುಗ್ರಹಿಸಿ ಮಾಯವಾದನು. ವಿಶ್ವಕರ್ಮನೆಂಬ ದೇವಶಿಲ್ಪಿಯೂ ಅಲ್ಲಿಗೆ ಬಂದು ಆದಿತ್ಯನನ್ನು ಅವನ ನಾಮಗಳಿಂದ ಕೀರ್ತಿಸಿ ಸ್ತುತಿಸಿ ಅವನ ಉಷ್ಣತೆಯನ್ನು ಕಡಿಮೆ ಮಾಡಿಸಿದನು. ಅಶ್ವಿನಿ ದೇವತೆಗಳು ದೇವವೈದ್ಯರು, ದಿವ್ಯ ರೂಪಧಾರಿಗಳೂ ಹೌದು. ಅವರ ಸೃಷ್ಟಿಯ ಕಥೆಯನ್ನು ಕೇಳುವವರು, ಹೇಳುವವರು ಒಳ್ಳೆ ರೂಪವಂತರಾಗಿ ಸ್ವರ್ಗದಲ್ಲಿ ಸುಖದಿಂದಿರುತ್ತಾರೆ ಎಂದು ಸೂತರು ಭಾರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಅಶ್ವಿನಿ ದೇವತೆಗಳ ಉತ್ಪತ್ತಿ ಎಂಬ ಹತ್ತೊಂಬತ್ತನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಸೃಷ್ಟಿಕಾಂಡ ಇಪ್ಪತ್ತನೆಯ ಅಧ್ಯಾಯ. ವಿಶ್ವಕರ್ಮನು ಮಾಡಿದ ಸವಿತಾರನ ಸ್ತುತಿ. ಭಾರದ್ವಾಜರು ಸೂತ ಮಹಾಮುನಿಗಳನ್ನು ವಿಶ್ವಕರ್ಮನು ಸೂರ್ಯನನ್ನು ಸ್ತುತಿಸಿದ ನಾಮಗಳನ್ನು ಕೇಳಲಿಚ್ಛಿಸಿದಾಗ ಮುನಿಗಳು ಅವರಿಗೆ ಆ ಸರ್ವ ಪಾಪನಾಶಕವಾದ ನಾಮಗಳನ್ನು ತಿಳಿಸುತ್ತಾರೆ. ಅದಿತಿಯ ಮಗನಾದುದರಿಂದ ಆದಿತ್ಯ, ಜಗತ್ತನ್ನು ಎಚ್ಚರಗೊಳಿಸುವುದರಿಂದ ಸವಿತ, ಮಾನವರನ್ನು ಅವರವರ ಕರ್ಮದಲ್ಲಿ ತೊಡಗಿಸುವನಾದ್ದರಿಂದ ಸೂರ್ಯ, ಆಕಾಶದಲ್ಲಿ ಸಂಚರಿಸುವುದರಿಂದ ಖಗ, ಸಸ್ಯಾದಿ ಸಕಲ ವಸ್ತುಗಳನ್ನು ಕಾಪಾಡುವುದರಿಂದ ಪೂಷನು, ಕಾಂತಿಯುತವಾದ ಕಿರಣಗಳನ್ನು ಹೊಂದಿರುವವನಾದ್ದರಿಂದ ಗಭಸಿಮಂತನು, ಕತ್ತಲೆಯನ್ನು ಹೋಗಲಾಡಿಸುವುದರಿಂದ ತಿಮಿರೋನ್ಮಥನು, ಲೋಕಕ್ಕೆ ಕಲ್ಯಾಣವನ್ನು ಉಂಟು ಮಾಡುವುದರಿಂದ ಶಂಭು, ಲೋಕಕ್ಕೆ ಆಹ್ಲಾದವನ್ನುಂಟು ಮಾಡುವ ಕಾರಣ ತ್ವಷ್ಟ್ರನು, ಮೃತವಾದ ಬ್ರಹ್ಮಾಂಡವನ್ನು ಪುನರುಜ್ಜೀವಿಸುವುದರಿಂದ ಮಾರ್ತಾಂಡ, ಬೇಗನೆ ಸಂಚರಿಸುವುದರಿಂದ ಅಶುಗ, ಬಂಗಾರವನ್ನು ತಾಳಿರುವವನಾದುದರಿಂದ ಹಿರಣ್ಯಗರ್ಭನು, ಕಪಿಲವರ್ಣವುಳ್ಳವನಾದ್ದರಿಂದ ಕಪಿಲನು, ಜಗತ್ತಿಗೆ ತಾಪ ಉಂಟು ಮಾಡುವವನು ಆದ್ದರಿಂದ ತಪನನು, ಲೋಕವನ್ನೇ ಬೆಳಗುವವನಾದ ಕಾರಣ ಭಾಸ್ಕರ, ಭಕ್ತರಿಂದ ಶ್ಲಾಘಿಸಿಕೊಳ್ಳುವವನಾದ್ದರಿಂದ ರವಿಯು, ಅಗ್ನಿಯನ್ನು ಗರ್ಭದಲ್ಲಿ ಹೊಂದಿರುವವನಾದ ಕಾರಣ ಅಗ್ನಿಗರ್ಭನು, ಕಾಂತಿಯುಳ್ಳ ಕಿರಣಗಳುಳ್ಳವನಾದ್ದರಿಂದ ಅಂಶುಮಂತ, ಕಿರಣಗಳ ಸಮೂಹವನ್ನು ಹೊಂದಿರುವವನಾದ್ದರಿಂದ ಅಂಶುಮಾಲಿ, ಕತ್ತಲೆಯನ್ನು ನಾಶ ಮಾಡುವುದರಿಂದ ತಮೋಘ್ನನು, ತೇಜಸ್ಸುಗಳಿಗೆ ಆಶ್ರಯನಾದುದರಿಂದ ತೇಜೋನಿಧಿ, ಬಿಸಿಲನ್ನುಂಟು ಮಾಡುವುದರಿಂದ ಆತಪಿ, ದುಷ್ಟರು ಆದಿವ್ಯಾಧಿಗಳನ್ನು ನಾಶ ಮಾಡುವುದರಿಂದ ಮೃತ್ಯು, ಸರ್ವ ವಸ್ತುಗಳನ್ನು ಸುಡುವವನಾದ್ದರಿಂದ ಸರ್ವತಾಪನನು, ಹರಿದ್ವರ್ಣ ಉಳ್ಳವನಾದುದರಿಂದ ಇಲ್ಲವೇ ಕ್ಲೇಶಗಳನ್ನು ಪರಿಹರಿಸುವವನಾದ್ದರಿಂದ ಹರಿಯು, ಜಗತ್ತನ್ನು ತನ್ನ ಕಿರಣಗಳಿಂದ ವ್ಯಾಪಿಸುವವನಾದುದರಿಂದ ವಿಶ್ವನು, ಮಹಾತೇಜನು, ಎಲ್ಲ ರತ್ನಗಳ ಕಾಂತಿಯುಳ್ಳವನಾದುದರಿಂದ ಸರ್ವರತ್ನ ಪ್ರಭಾಕರನು, ಚತುರ್ವೇದಗಳಲ್ಲಿ ತಿಳಿಸಲ್ಪಟ್ಟಿರುವ ಮಹಿಮೆ ಹೊಂದಿರುವವನಾದ್ದರಿಂದ ಋಗ್ಯಜುಸ್ಸಾಮ ಭಾವಿತನು, ತನ್ನ ಕಿರಣಗಳಿಂದ ಜಗತ್ತಿಗೆ ಪ್ರಾಣ ನೀಡುವ ಕಾರಣ ಪ್ರಾಣವಿಷ್ಕರಣ, ಎಲ್ಲರಲ್ಲಿಯೂ ಸ್ನೇಹ ಭಾವ ಹೊಂದಿರುವ ಕಾರಣ ಮಿತ್ರನು, ವಿಶೇಷವಾದ ಬೆಳಕನ್ನು ಹರಡುವವನಾದ್ದರಿಂದ ಸುಪ್ರದೀಪನು, ಮನೋವೇಗದಂತೆ ಚಲಿಸುವವನಾದ್ದರಿಂದ ಮನೋಜವನು, ಯಜ್ಞಗಳಲ್ಲಿ ಪೂಜಿಸಲ್ಪಡುವವನಾದ್ದರಿಂದ ಯಜ್ಞೇಶ, ಕಿರಣಗಳಿಗೆ ಪತಿಯಾದ್ದರಿಂದ ಗೋಪತಿಯು, ಸಂಪದ್ಯುಕ್ತನಾದ್ದರಿಂದ ಶ್ರೀಮಂತನು, ಸಕಲ ಪ್ರಾಣಿಗಳನ್ನು ತಿಳಿದವನಾದುದರಿಂದ ಭೂತಜ್ಞ, ಭಕ್ತರ ದುಃಖ ನೋವುಗಳನ್ನು ನಾಶಗೊಳಿಸುವವನಾದ್ದರಿಂದ ಕ್ಲೇಶನಾಶನನು, ವೈರಿಗಳನ್ನು ಸಂಹರಿಸುವವನಾದ್ದರಿಂದ ಅಮಿತ್ರಹನು, ಮಂಗಳ ಸ್ವರೂಪನಾದ್ದರಿಂದ ಶಿವನು, ಶ್ವೇತವರ್ಣಗಳುಳ್ಳವನಾದ್ದರಿಂದ ಹಂಸನು, ಎಲ್ಲ ಗ್ರಹಗಳಿಗೂ ನಾಯಕನು, ಪ್ರಿಯವನ್ನು ಉಂಟು ಮಾಡುವವನಾದ್ದರಿಂದ ಪ್ರಿಯದರ್ಶನನು, ದೋಷಶೂನ್ಯನಾದ್ದರಿಂದ ಶುದ್ಧನು, ವಿಶೇಷವಾಗಿ ಪ್ರಕಾಶಿಸುವವನಾದ್ದರಿಂದ ವಿಶೋಚನ, ಪೃಥ್ವಿಯಲ್ಲಿ ವ್ಯಾಪಿಸಿರುವವನಾದ ಕಾರಣ ಕೇಶಿಯು, ಸಾವಿರ ಕಿರಣಗಳುಳ್ಳವನಾದ್ದರಿಂದ ಸಹಸ್ರಾಂಶು, ವೈರಿಗಳಿಗೆ ಹಿಂದೆ ಕೊಡುವವನಾದ್ದರಿಂದ ಪ್ರತರ್ದನ, ತಾಪವುಳ್ಳ ಕಿರಣಗಳನ್ನು ಹೊಂದಿರುವವನಾದ್ದರಿಂದ ಘರ್ಮರಶ್ಮಿ, ಗಗನದಲ್ಲಿ ಸಂಚರಿಸುವವನಾದ್ದರಿಂದ ಪತಂಗನು, ವಿಶಾಲನು, ವಿಶ್ವದಲ್ಲಿ ಎಲ್ಲರಿಂದಲೂ ಹೊಗಳಿಸಿಕೊಳ್ಳುವವನಾದ್ದರಿಂದ ವಿಶ್ವ ಸಂಸ್ತುತನು, ಸಾಮಾನ್ಯರಿಂದ ತಿಳಿಯಲ್ಪಡುವವನಲ್ಲವಾದ್ದರಿಂದ ದುರ್ವಿಘ್ನೆಯು, ಮಹಾಶೂರನು, ಜ್ಯೋತಿಯ ಒಡೆಯನಾದುದರಿಂದ ಜ್ಯೋತಿರೀಶನು, ಜಯಶಾಲಿಯಾದುದರಿಂದ ವಿಜಿಷ್ಣುವು, ವಿಶ್ವಭಾವನನು, ಅತಿ ಸಮರ್ಥನಾದುದರಿಂದ ಪ್ರಭವಿಷ್ಣುವು, ಪ್ರಕಾಶವುಳ್ಳವನಾದುದರಿಂದ ಪ್ರಕಾಶಾತ್ಮನು, ಶ್ರೇಷ್ಠ ಜ್ಞಾನಿಯಾದುದರಿಂದ ಜ್ಞಾನರಾಶಿಯು, ಹೆಚ್ಚಿನ ಬೆಳಕನ್ನುಂಟು ಮಾಡುವ ಪ್ರಭಾಕರನು, ತನ್ನ ಬೆಳಕಿನಿಂದ ಎಲ್ಲ ವಸ್ತುಗಳನ್ನು ಬೆಳಗುವ ಕಾರಣ ವಿಶ್ವದೃಶ್ಯನು, ಯಜ್ಞಕರ್ತೃವಿನಲ್ಲಿ ಇರುವುದರಿಂದ ಯಜ್ಞಕರ್ತೃವು, ನಾಯಕನಾಗಿ ನೇತೃವು, ಸರ್ವರಿಗೂ ಶ್ರೇಯಸ್ಸು ಉಂಟು ಮಾಡುವವನಾಗಿ ಶ್ರೇಯಸ್ಕರನು, ಪರಿಶುದ್ಧನಾಗಿ ವಿಮಲನು, ಶಕ್ತಿಯುಳ್ಳವನಾಗಿ ವೀರ್ಯವಂತನು, ಐಶ್ವರ್ಯವಂತನಾಗಿ ಈಶನು, ಯೋಗಜ್ಞನು, ಯೋಗಭಾವನನು, ಸುಖ ಸ್ವರೂಪಿಯಾಗಿ ಅಮೃತಾತ್ಮನಿತ್ಯನು, ಶ್ರೇಷ್ಠನಾಗಿ ವರೇಣ್ಯನು, ಭಕ್ತಾಭೀಷ್ಟಪ್ರದನಾಗಿ ವರದನು, ಒಡೆಯನಾಗಿ ಪ್ರಭುವು, ಮೇಘಕಾರಕನಾಗಿ ಘನದನು, ಚೈತನ್ಯ ಉಂಟು ಮಾಡುವ ಕಾರಣ ಪ್ರಾಣದನು, ಇಷ್ಟವನ್ನು ಸಲ್ಲಿಸುವವನಾಗಿ ಕಾಮದನು, ತನಗೆ ಬೇಕಾದ ರೂಪ ಹೊಂದುವವನಾಗಿ ಕಾಮರೂಪಧೃಕ್, ನಿಯಾಮಕನಾಗಿ ಶಾಸ್ತುರನು, ವಿಧಿವಿಧಾನಗಳನ್ನರಿತವನಾಗಿ ಶಾಸ್ತ್ರಜ್ಞನು, ಕತ್ತಲನ್ನು ಹೋಗಲಾಡಿಸುವವನಾಗಿ ತರಣಿಯು, ಶಾಖವನ್ನುಂಟು ಮಾಡುವವನಾಗಿ ತಪನನು, ಲೋಕವನ್ನು ವ್ಯಾಪಿಸಿರುವವನಾಗಿ ಶಯನು, ವೇದ ಪ್ರತಿಪಾದ್ಯನಾದ ವೇದಗರ್ಭನು, ವ್ಯಾಪ್ತನಾಗಿ ವಿಭುವು, ವೀರನು, ಶಾಂತನು, ಸಾವಿತ್ರಿಯ ಪತಿಯು, ವಿಶ್ವದೊಡೆಯನಾಗಿ ವಿಶ್ವೇಶ್ವರನು, ಭರ್ತನು, ಲೋಕನಾಥನು, ಮಹೇಶ್ವರನು, ಸಂಪದ್ಯುಕ್ತನಾಗಿ ಮಹೇಶ್ವರನು, ವರುಣನು, ಲೋಕಕ್ಕೆ ಪೋಷಕನಾಗಿ ದಾತನು, ವಿಷ್ಣುವು ಶ್ರೇಷ್ಠನಾಗಿ ಅಗ್ನಿಯು, ಹಗಲನ್ನುಂಟು ಮಾಡುವವನಾಗಿ ದಿವಾಕರನು. ಹೀಗೆ ವಿಶ್ವಕರ್ಮನು ಈ ರೀತಿಯಾಗಿ ಶ್ರದ್ಧಾಭಕ್ತಿಗಳಿಂದ ಸೂರ್ಯದೇವನನ್ನು ಸ್ತುತಿಸಿದನು. ಆಗ ಆದಿತ್ಯನು ತನ್ನ ಮಾವನಿಗೆ ತನ್ನ ಕಮಂಡಲವನ್ನು ಇಲ್ಲಿ ಸಾಣಿಗೆ ಕೊಟ್ಟು ಸವೆಸು, ನಿನ್ನ ಮನೋಭೀಷ್ಟದಂತೆ ನನ್ನ ಉಷ್ಣತೆಯು ಕಡಿಮೆಯಾಗುವುದು ಎಂದು ತಿಳಿಸಿದನು. ವಿಶ್ವಕರ್ಮನು ಅದಕ್ಕೆ ಒಪ್ಪಿದನು. ಸೂರ್ಯನು ತನ್ನ ಮಾವನ ಸ್ತುತಿಯಿಂದ ಪ್ರಸನ್ನನಾದ್ದರಿಂದ ಏನಾದರೂ ಕೋರಿಕೊಳ್ಳುವಂತೆ ಹೇಳಿದನು. ಆಗ ವಿಶ್ವಕರ್ಮನು ಸೂರ್ಯನನ್ನು ಕುರಿತು, ಈ ನೂರೆಂಟು ನಾಮಗಳಿಂದ ನಿತ್ಯದಲ್ಲಿಯೂ ನಿನ್ನನ್ನು ಸ್ತುತಿಸುವವರ ಪಾಪಗಳನ್ನು ನಾಶ ಮಾಡು ಎಂಬುವ ವರವನ್ನು ಕೇಳಿದನು. ಸೂರ್ಯನು ತಥಾಸ್ತು ಎಂದನು. ನಂತರ ವಿಶ್ವಕರ್ಮನು ತನ್ನ ಮಗಳಾದ ಸಂಜ್ಞೆಯನ್ನು ತಾಪದ ಭಯವಿಲ್ಲದೆ ಸೂರ್ಯಮಂಡಲದಲ್ಲಿ ವಾಸಿಸುವಂತೆ ಮಾಡಿದಾಗ ಎಲ್ಲರೂ ಸಂತೋಷದಿಂದ ತಮ್ಮ ಸ್ವಸ್ಥಾನಕ್ಕೆ ತೆರಳಿದರು ಎಂದು ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ನಿರೂಪಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ವಿಶ್ವಕರ್ಮನು ಮಾಡಿದ ಸವಿತಾರನ ಸ್ತುತಿ ಎಂಬ ಇಪ್ಪತ್ತನೆಯ ಅಧ್ಯಾಯವು ಸಮಾಪ್ತಿಯಾಯಿತು.